ಸ್ಟೂಡೆಂಟ್ಸಿಗೆಲ್ಲ, ಯಂಗ್ ಜನರೇಷನ್ಗೆಲ್ಲ ತುಂಬಾ ಹೆಲ್ಪ್ಫುಲ್ ಅಂತ ಅನ್ಸ್ತದೆ.
ಇಲ್ಲಿ ಬಂದಿದ್ದು ನಮಗೆ ಒಳ್ಳೆ ಉತ್ತಮ ಅಂತ ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಅನುಭವದ ಹಿರಿಯರೆಲ್ಲ ಬಂದಿದ್ರು.
ಭೈರಪ್ಪ ಸರ್ ಎಲ್ಲ ಬಂದಿದ್ರು. ಅವ್ರು ಕೊಡುವ ಮೋಟಿವೇಶನಲ್ ವರ್ಡ್ಸ್ ಎಲ್ಲ ಅಬೌಟ್ the future ಆಗ್ಲಿ.
ಬಹಳ ಖುಷಿ ಆಯ್ತು ಸರ್, ಚೆನ್ನಾಗಿ ನಡೀತಿದೆ. ಹೆಚ್ಚಾಗಿ ಇದನ್ನ ಸಾಹಿತ್ಯ ವಿದ್ಯಾರ್ಥಿಗಳು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ತರ ಫೆಸ್ಟ್ ಇಂದಾಗಿ ಎಷ್ಟೋ ಸಾಹಿತ್ಯ ವಿದ್ಯಾರ್ಥಿಗಳಿಗೆ ಇದೊಂದು ಸ್ಫೂರ್ತಿ ಆಗುತ್ತೆ. ಒಂದು ಸಾಹಿತ್ಯದ ಫೆಸ್ಟ್ ನ ಯಾವ ರೀತಿ ಆರ್ಗನೈಸ್ ಮಾಡ್ಬೋದು ಅನ್ನೋದು ತಿಳಿಯುತ್ತೆ.
ಹರಿ ಎಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. ನಾವಿವತ್ತು ಮಂಗಳೂರಿನ TMA Pai ಹಾಲಲ್ಲಿ ನಡೀತಿರುವ ಮಂಗಳೂರು ಲಿಟ್ ಫೆಸ್ಟ್ಗೆ ಬಂದಿದ್ದೇವೆ. ಈ ಕಾರ್ಯಕ್ರಮ ಹೇಗಿತ್ತು ಅಂತ ನಾವು ಜನರ ಬಳಿ ಹೋಗಿ ಅವರ ಅಭಿಪ್ರಾಯಗಳನ್ನು ಕೇಳ್ಕೊಂಡ್ ಬರೋಣ ಬನ್ನಿ. ಮ್ಯಾಮ್, ಈ ಮಂಗಳೂರು ಲಿಟ್ ಫೆಸ್ಟ್ ಕಾರ್ಯಕ್ರಮ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿತ್ತು. ಇಲ್ಲಿ ತುಂಬಾ ಸ್ಟಾಲ್ಸ್ ಗಳೆಲ್ಲ ಇತ್ತು. ನಾವೆಲ್ಲ ಎಲ್ಲ ಸ್ಟಾಲ್ ವಿಸಿಟ್ ಮಾಡಿದ್ವಿ. ತುಂಬಾ ಒಳ್ಳೆ ಲೇಖಕರು ಬರ್ದಿರುವ ಬುಕ್ ಗಳೆಲ್ಲ ಇತ್ತು. ಎಲ್ರು ಇಲ್ಲಿ ಬಂದ್ ನೆಕ್ಸ್ಟ್ ಇಯರ್ ಇಲ್ಲಿ ಬಂದಾಗ ಎಲ್ರು ವಿಸಿಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಮ್ಯಾಮ್, ನೀವೊಂದು ವಿದ್ಯಾರ್ಥಿಗಳಾಗಿ ನಿಮ್ಗೆ ಈ ಕಾರ್ಯಕ್ರಮ ಯಾವ ರೀತಿ ಹೆಲ್ಪ್ಫುಲ್ ಆಗಿದೆ?
ಇಲ್ಲಿ ಬಹಳ ದೊಡ್ಡ ಆಥರ್ಸ್ ಎಲ್ಲ ಬಂದಿದ್ರು. ಫಾರ್ ಎಕ್ಸಾಂಪಲ್ ಭೈರಪ್ಪ ಸರ್ ಎಲ್ಲ ಬಂದಿದ್ರು. ಅವ್ರು ಕೊಡುವ ಮೋಟಿವೇಶನಲ್ ವರ್ಡ್ಸ್ ಎಲ್ಲ ಅಬೌಟ್ the future ಆಗ್ಲಿ ಅಥವಾ ಅವ್ರು ಬರ್ದಿರುವ ಕಾದಂಬರಿಗಳಲ್ಲಿರುವ ಸಾರಾಂಶ ಎಲ್ಲ ಹೇಳ್ತಿರುವಾಗ ಇನ್ಸ್ಪಿರೇಷನ್ ಅಂತ ಅನ್ಸ್ತು. ನಮ್ಮ ಸ್ಟೂಡೆಂಟ್ಸ್ಗಳ ಜೀವನದಲ್ಲಿ ಅದನ್ನು ಹೇಗೆ ಅದನ್ನು ಸ್ವೀಕಾರ ಮಾಡ್ಬೋದು ಆ ತರದ್ದೆಲ್ಲ ಗೊತ್ತಾಯ್ತು. ನೆಕ್ಸ್ಟ್ ಫಾರ್ the future ನಾವ್ ಹೇಗೆ ಇರ್ಬೇಕು, ಮತ್ತೆ ಇಲ್ಲಿ ಆಬ್ವಿಯಸ್ಲಿ ಕಮ್ಯುನಿಕೇಶನ್ ಸ್ಕಿಲ್ ಆಸ್ ನಾವು ವಾಲಂಟಿಯರ್ ಆದ ಕಾರಣ ಬಂದವರಿಗೆಲ್ಲ ನಮ್ಮ ಬುಕ್ಸ್ ಬಗ್ಗೆ ಹೇಳೋದಾಗ್ಲಿ ಅಥವಾ ಕೋಆರ್ಡಿನೇಟ್ ಮಾಡೋದಾಗ್ಲಿ, ಸೊ ಕಮ್ಯುನಿಕೇಶನ್ ಸ್ಕಿಲ್ ಜಾಸ್ತಿ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದು ನಾವು ಬಂದಿದ್ದು ಮೊದಲೇ ಫೆಸ್ಟ್ ಇದೆ. ಅಂದ್ರೆ ನಮ್ದು ಗದಗಿಂದ ಬಂದಿರೋದಲ್ಲ. ಇಲ್ಲಿ ಬಂದಿದ್ದು ನಮಗೆ ಒಳ್ಳೆ ಉತ್ತಮ ಅಂತ ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಅನುಭವದ ಹಿರಿಯರೆಲ್ಲ ಬಂದಿದ್ರು. ಹಾಗಾಗಿ ಅವರ ಮಾತುಗಳಿಂದ ನಾವು ಸ್ಫೂರ್ತಿ ಪಡೆದಿದ್ದೇವೆ. ಹಾಗೆ ನಮ್ಗೆ ಇಲ್ಲಿ ಸಾಹಿತ್ಯ ವಿದ್ಯಾರ್ಥಿಗಳಾಗಿರೋದ್ರಿಂದ ಈ ಕಾರ್ಯಕ್ರಮ ನಮ್ಗೆ ತುಂಬಾ ಉತ್ತಮ ಕಾರ್ಯಕ್ರಮ ಅಂತ ಅನಿಸ್ತದೆ.
ಇಲ್ಲಿ ಬಂದ ಆಥರ್ಸು ಅವರದು ಪ್ರೋಗ್ರಾಮ್ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಆಥರ್ಸ್ ಎಲ್ಲ ಯಾರಿದ್ದಾರೆ ಅವರೆಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಆಗಿರ್ತಾರೆ. ಸೊ ಅವರು ಹೇಳುವ ಅಂದ್ರೆ ಅವರು ಕೊಡುವ ಸಂದೇಶಗಳೆಲ್ಲ ತುಂಬಾ ಹೆಲ್ಪ್ಫುಲ್ ಅಂತ ಅನ್ಸ್ತದೆ. ಸ್ಟೂಡೆಂಟ್ಸಿಗೆಲ್ಲ, ಯಂಗ್ ಜನರೇಷನ್ಗೆಲ್ಲ ತುಂಬಾ ಹೆಲ್ಪ್ಫುಲ್ ಅಂತ ಅನ್ಸ್ತದೆ.
ಬಹಳ ಖುಷಿ ಆಯ್ತು ಸರ್, ಚೆನ್ನಾಗಿ ನಡೀತಿದೆ. ಹೆಚ್ಚಾಗಿ ಇದನ್ನ ಸಾಹಿತ್ಯ ವಿದ್ಯಾರ್ಥಿಗಳು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು, ಅಂದ್ರೆ ಇವಾಗ ಸೆಕೆಂಡ್ ಇಯರ್ ಓದ್ತಿರೋದ್ ನಾನು. ನಿನ್ನೆನು ಪ್ರೋಗ್ರಾಮ್ ಬರ್ಬೇಕಿತ್ತು ಅಂತ ಅನ್ನಿಸ್ತು, ಇಲ್ಲಿ ಬಂದ್ಮೇಲೆ ಫೀಲ್ ಆಗ್ತು. ಎಸ್ ಎಲ್ ಭೈರಪ್ಪ ಅಂತ ಶ್ರೇಷ್ಠ ಸಾಹಿತಿಗಳನ್ನ ನೋಡಿ ಅವರ ಮಾತುಕತೆ ಸಂವಾದನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. ಈ ತರ ಒಂದು ಫೆಸ್ಟ್ ನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ತರ ಫೆಸ್ಟ್ ಇಂದಾಗಿ ಎಷ್ಟೋ ಸಾಹಿತ್ಯ ವಿದ್ಯಾರ್ಥಿಗಳಿಗೆ ಇದೊಂದು ಸ್ಫೂರ್ತಿ ಆಗುತ್ತೆ. ಒಂದು ಸಾಹಿತ್ಯದ ಫೆಸ್ಟ್ ನ ಯಾವ ರೀತಿ ಆರ್ಗನೈಸ್ ಮಾಡ್ಬೋದು ಅನ್ನೋದು ತಿಳಿಯುತ್ತೆ. ತುಂಬಾ ಖುಷಿ ಇದೆ, ಏಕೆಂದ್ರೆ ಇಲ್ಲಿ ಬಂದು ಕಾಂಪೀಟ್ ಮಾಡೋದು ಅಲ್ದೇನೆ ಇಲ್ಲಿ ಶ್ರೇಷ್ಠ ಸಾಹಿತಿಗಳನ್ನ ಮತ್ತೆ ಬೇರೆ ವಿದ್ವಾಂಸರ ಮಾತುಕತೆ ಅದನ್ನೆಲ್ಲ ಗಮನಿಸ್ಕೊಂಡಾಗ ಇದ್ರಿಂದ ನಾವು ಕಲಿಯೋದು ಇನ್ನೂ ಸುಮಾರಿದೆ ಅನ್ನೋದನ್ನ ನಮ್ಗೆ ತಿಳಿದು ಬರುತ್ತೆ.
SVP Kannada ಅಧ್ಯಯನ ಸಂಸ್ಥೆಯಿಂದ ಬಂದ್ವಿ.
ಫಸ್ಟ್ ಟೈಮ್ ಬಂದಿದ್ದಕ್ಕೆ ನಮಗೆ ಸ್ವಲ್ಪ ತುಂಬಾ ಖುಷಿ ಆಯಿತು. ಹೊಳ್ಳಿ ನಮ್ಮದು ಕ್ವಿಜ್ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ದ್ವಿತೀಯ ಸ್ಥಾನವನ್ನು ತಗೊಂಡಿದ್ದೆ. ಅದು ಒಂದು ಸಂತೋಷ ನಮಗೆ.
ಸರ್, ಈ ಕಾರ್ಯಕ್ರಮದಿಂದ ಏನ್ ಕಲ್ತ್ಕೊಂಡು ಹೋದ್ರಿ ಅಂತ ನಿಮ್ಗೆ ಅನ್ನಿಸ್ತು?
ನಮಗೆ, ನಾವು ಸಾಹಿತ್ಯ ವಿದ್ಯಾರ್ಥಿಗಳು, ನಮಗೆ ಸ್ವಲ್ಪ ಸಂತೋಷ ಆಯಿತು. ಇದರಿಂದ ನಾವು ಅಂದ್ರೆ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಂಡ್ವಿ. ಅದು ಎಸ್.ಎಲ್. ಭೈರಪ್ಪ ಅವರು ಬಂದಿದ್ದು, ಅದು ಒಂದು ತುಂಬಾ ಖುಷಿ ಆಯಿತು.